ಸರ್ ನಾನು ಹುಟ್ಟಿನಿಂದ ನನಗೆ ಒಟ್ಟಿ ಧರ್ಮ ಉಪದೇಶ ಆಗಿರ್ಲಿಲ್ಲ ಸರ್, ಒಂದ್ ಸಣ್ಣವನಿದ್ದಾಗ.
ಹ್ಞೂ
ಸರ್ ನಾನೊಂದು ದುಷ್ಟ ಇದು ಆ ಕೆಟ್ಟ ದುಷ್ಟ ಕೆಟ್ಟ ಚಟಕ್ ಬಿದ್ಬಿಟ್ಟಿದೆ ಸರ್.
ಹ್ಞೂ ಇದು ನಾನು ಹೇಳಿದ್ದೀನಪ್ಪ.
ಆ ಸರ್ ದುಶ್ಚಟಕ್ ಬಿದ್ಬಿಟ್ಟಿದೆ ಸರ್. ಅದು ಆ ದುಶ್ಚಟ ನನಗೆ ಗೊತ್ತಿರ್ಲಿಲ್ಲ ಸರ್. ಅದು ಯಾವ ತರ ಅಂದ್ರೆ ಎಲ್ರ ಜೊತೆ ಹಂಗೆ ಕಲ್ಕೊಂತ ಕಲ್ಕೊಂತ ಅದ್ ಮಾಡ್ತಾನೆ ಬಂದೆ ಸರ್. ದುಶ್ಚಟ
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊಂತ ಮಾಡ್ಕೊಂತ ಸ್ವಲ್ಪ ಹಂಗೆ ದೊಡ್ಡವನ ಆಗ್ತಾ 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 ಎಲ್ರು ಒಳ್ಳೇದನ್ನ ಮಾತಾಡೋದು, ನಿಮ್ ತರ ಸರ್, ಈ ತರ ಕಾರ್ಯಕ್ರಮ ಕೇಳಿ ಈ ತರ ಅಥವಾ ಏನ್ ಒಳ್ಳೇದೈತಲ್ಲ ಅಂತ ಒಂದ್ ಸ್ವಲ್ಪ ಅರಿವಾತ್ ಸರ್. ಧರ್ಮದ ಉಪದೇಶ ಸ್ವಲ್ಪ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಆವಾಗ ನಾನೊಬ್ಬ ಮನುಷ್ಯನಾಗಿ ಯೋಚನೆ ಮಾಡ್ದೆ, ಅಥವಾ ದುಶ್ಚಟ ಕೆಟ್ಟದಲ್ಲ, ಅದು ಯಾವ ತರ. ಇವಾಗ ನಾನು ಇವಾಗ ಸರ್ ಬಿಡ್ಬೇಕು ಸರ್ ಆ ದುಶ್ಚಟ.
ಹ್ಞೂ
ಬಿಡ್ಬೇಕಂದ್ರೆ ಸರ್ ನಾನು ನನ್ ತಪ್ಪೇನಂದ್ರೆ ಸರ್, ಒಳ್ಳೆ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೀನಿ ಸರ್. ಹೋದ್ಸಲ ಏನಾತಂದ್ರೆ ನನ್ ಬರ್ತಡೇ ಬಂತು ಸರ್, ಯುಗಾದಿ ದಿವಸಾನೇ ನನ್ನ ಬರ್ತಡೇ ಇತ್ತು ಸರ್.
ಹ್ಞೂ
ಆ ಏ ನನ್ನ ಬರ್ತಡೇ ಯುಗಾದಿ ದಿವಸ ಹುಟ್ಟಿದ ಹಬ್ಬದ ದಿವಸ ಐತೆ, ಅವತ್ತು ನನ್ನ ಕೆಟ್ಟ ಚಟ ಬಿಟ್ಟು ಬಿಡೋಣ,
ಹ್ಞೂ
ಅವತ್ತಿನ ದಿವಸ ಬಿಟ್ಟು ಬಿಡೋಣ, ಇನ್ಮೇಲ್ ಮಾಡೋದೇ ಬೇಡ ಅಂತ ಆ ದಿವಸ ಸುಮ್ನೆ ಸಮಯ ವ್ಯರ್ಥ ಮಾಡಿ ಸುಮ್ನೆ ಕಾಯ್ತಾ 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 ಬಂದೆ ಸರ್.
ಹ್ಞೂ
ಅವತ್ತಿನ ದಿವಸನೇ ಏನೋ ಪ್ರಾಬ್ಲಮ್ ಆಗಿ ಬ್ಯುಸಿಯಾಗಿ ಎಲ್ಲೋ ಹೋಗಿದ್ದೆ ಸರ್. ಅವತ್ತಿನ ದಿವಸನೇ ಆ ಕೆಲ್ಸನೇ ಆಗ್ಲಿಲ್ಲ ಸರ್.
ಹ್ಞೂ ಏನು ಕೆಲಸ ಆಗಲಿಲ್ಲ?
ಆ ದುಶ್ಚಟ ಬಿಡೋದು ಅದೇನೋ ಅದು ಅವತ್ತಿನ ದಿವಸ ಎಲ್ಲ ಹೋಗ್ಬಿಟ್ಟಿದೆ ಸರ್. ನಾನು ಮನೆಯಲ್ಲೇ ಇದ್ದು ಅದು ಬಿಟ್ಬಿಡೋಣ ಅಂತ ಅವತ್ ಲಾಸ್ಟ್ ಮಾಡಿ ಬಿಟ್ಬಿಡೋಣ ಅಂತ ಹಂಗಾದೆ ಸರ್.
ಹ್ಞೂ
ಅವತ್ತಿನ ದಿವಸ ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದೆ ಸರ್. ಅವತ್ತಿನ ಸಮಯ ಕಳ್ಕೊಂಡ್ಬಿಟ್ಟೆ ಸರ್ ಹುಟ್ಟಿದ ಹಬ್ಬದ ದಿನ.
ಹ್ಞೂ ಹ್ಞೂ
ಇವಾಗ ಸರ್ ನನಗೆ ಏನಂದ್ರೆ, ಇವಾಗ ಒಂದ್ ದುಶ್ಚಟ ಬಿಡಕ್ಕೆ ಒಳ್ಳೆ ದಿವಸಕ್ಕಾಗಿ ಕಾಯ್ಬೇಕಾ ಸರ್?
ಹ್ಞೂ <laughs> ಯಾರು ಹೇಳಿದ್ದು ಒಳ್ಳೆ ದಿವ್ಸಕ್ಕೆ ಕಾಯಬೇಕು ಅಂತ?
ಸರ್ ನನಗ್ ಮನ್ಸಲ್ಲಿ ಹಂಗ್ ಬಂದ್ಬಿಡ್ತು ಸರ್. ಇವಾಗ ಮುಂದೆ ಒಂದು ಒಳ್ಳೆ ವಿಶೇಷ ದಿನ ಬಂತು ಸರ್.
ಹ್ಞೂ
ಓ ಒಳ್ಳೆ ವಿಶೇಷ ದಿನ, ಅವತ್ತು ಎಲ್ಲ ತ್ಯಾಗ ಮಾಡ್ಬಿಡೋಣ, ಒಳ್ಳೆ ಹುಡುಗ ಆಗ್ಬಿಡೋಣ, ಇವತ್ತಿಂದ ಧರ್ಮ ಉಪದೇಶ ಮಾಡೋಣ ಅಂತ ಅವತ್ತಿಂದ ಹಂಗ ನಿರ್ಧಾರ ತಗೋಬೇಕಂತ ಹಂಗ್ ಮನ್ಸಲ್ ಸರ್.
ಹ್ಞೂ
ಅದು ಯಾಕೆ ಸರ್ ಹಂಗಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಸರ್. ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡಿ ಸರ್.
ಹ್ಞೂ ಆಯ್ತು ಸರಿ. ಈಗ ನಿನ್ನ ಪ್ರಶ್ನೆ ಆಯಿತು. ಈಗ ಒಂದು ವಿಚಾರ ನೀವು ಅರ್ಥ ಮಾಡಿಕೊಳ್ಬೇಕಾಗಿರೋದು, ನಾನು ಸ್ವಯಂ ಕೆಟ್ಟ ಚಟಗಳಿಂದ ಬಿಡುಗಡೆಯನ್ನು ಹೊಂದುವ ನಿರ್ಧಾರವನ್ನು, ಸಂಕಲ್ಪವನ್ನು ಮಾಡುವ ದಿನಕ್ಕಿಂತ ಈ ಜಗತ್ತಲ್ಲಿ ಒಳ್ಳೆ ದಿನ ಅನ್ನೋದು ಬೇರೆ ಯಾವುದಾದ್ರೂ ಬರ್ಲಿಕ್ಕೆ ಸಾಧ್ಯನಾ?
ಹ್ಮ್ ಸರ್. ಹಾ ಸರ್.
ಹಬ್ಬಗಳು ಜಗತ್ತಿನ ದೃಷ್ಟಿಯಿಂದ ಅವು ಹಬ್ಬಗಳಿರ್ಬೋದು, ಬಟ್ ಹಬ್ಬಗಳ ದಿನವೂ ನಾನು ಕುಡಿತದಲ್ಲಿದ್ದೀನಿ, ಹಬ್ಬಗಳ ದಿನವೂ ನಾನು ವೇಶ್ಯೆ ಮನೆಯಲ್ಲಿದ್ದೀನಿ, ಹಬ್ಬಗಳ ದಿನವೂ ನಾನು ಇನ್ನೊಬ್ಬರಿಗೆ ಕಣ್ಣೀರು ಹಾಕಿಸ್ತಾ ಇದ್ದೀನಿ. ಮತ್ತು ಅದು ಹೇಗೆ ಶುಭ ದಿನ? ಶುಭ ದಿನ ಜಗಕ್ಕಿರ್ಬೋದು, ಬಟ್ ನನಗಲ್ವಲ್ಲ.
ಹೌದು ಸರ್.
ನಾನು ಎಂದು ಈ ಅಹಿಂಸಾ ಮಾರ್ಗ ಅಥವಾ ನಾನು ಹಿಂಸಾ ಮಾರ್ಗದಿಂದ, ದುಷ್ಟ ಮಾರ್ಗದಿಂದ, ಚಟ ಮಾರ್ಗದಿಂದ, ಈ ಎಲ್ಲ ಕೆಟ್ಟ ಅವಗುಣಗಳಿಂದ ನಿರ್ಧಾರ ಮಾಡಿ ಇಲ್ಲ ಇದೆಲ್ಲದರಿಂದ ಆಚೆ ಬರಬೇಕು ಅಂತ ಸಂಕಲ್ಪ ಮಾಡಿದ ಆ ದಿನ ಇಡೀ ಜಗತ್ತಿಗೆ ವಿಶೇಷವಲ್ಲದೆ ಇರ್ಬೋದು. ನಿನ್ನ ಬದುಕು ಅಂತ ಪ್ರತ್ಯೇಕವಾಗಿ ನಿನ್ನ ಬದುಕಿಂದ ಯೋಚನೆ ಮಾಡಿದ್ರೆ ಆ ನೀ ಆ ದಿನಕ್ಕಿಂತ ನಿನ್ನ ಜೀವನದಲ್ಲಿ ದೊಡ್ಡ ದಿನ ಬೇರೊಂದಿಲ್ಲ.
ಹೌದು ಸರ್.
ಅಂದರೆ ಸಂಕ್ರಾಂತಿಯ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ.
ಹಾ ಸರ್.
ಅಂದರೆ ಒಳ್ಳೆ ಮಾತಾಡ್ಲಿಕ್ಕೆ ಸಂಕ್ರಾಂತಿನೇ ಬರಬೇಕಾ, ಎಳ್ಳು ಬೆಲ್ಲನೇ ತಿನ್ಬೇಕಾ?
ಹೌದು ಸರ್.
ನಾವು ಪ್ರತಿದಿನ ಮಾತಾಡ್ತಾ ಇದ್ದೀವಿ. ಅಂದರೆ ಒಳ್ಳೇದೇನೋ ಮಾಡಲಿಕ್ಕೆ ಒಳ್ಳೆಯ ರಾಹುಕಾಲ ಅಥವಾ ಒಳ್ಳೆಯ ಸಮಯ ಕೂಡಿ ಬರಲಿ ಅನ್ನೋದು ಮೂರ್ಖತನ. ನೋಡಿ, ಸಮಯ, ದಿನ, ಈ ಜಗತ್ತು ಅತ್ಯಂತ ಶುಭದಾಯಕವಾಗಿ ಮುನ್ನಡೀತಾ ಇದೆ.
ಹಾ ಸರ್.
ಬಟ್ ಅದು ಶುಭವೋ ಅಶುಭವೋ ಅದು ನಮ್ಮ ಅನುಭವದ ಮೇಲೆ ನಾವು ಅದನ್ನು ನಿರ್ಧಾರ ಮಾಡ್ಕೊಳ್ತಿದ್ದೀವಿ ಹೊರತು ಕಾಲದಲ್ಲಿ ಜಗತ್ತಿನಲ್ಲಿ ಒಳ್ಳೆಯ ಕಾಲ ಕೆಟ್ಟ ಕಾಲ ಅಂತ ಇಲ್ಲ. ನಮಗೆ ಹೆಂಗದು ಉಪಯೋಗವೋ ಅದನ್ನು. ಈಗ ನನಗೆ ಈ ದಿನ ಯಾವುದೋ ವ್ಯವಹಾರದಲ್ಲಿ ನಷ್ಟವಾಯಿತು, ನಾನು ಅಂದುಕೊಂಡೆ ಈ ದಿನ ನನಗೆ ಕೆಟ್ಟದ್ದ ಅಥವಾ ನನ್ನ ಪಾಲಿಗೆ ಇದು ಕೆಟ್ಟದ್ದಿನ ಅಂತ. ಅದೇ ಪಕ್ಕದ ಮನೆಯವನಿಗೆ ಈ ದಿನ ಲಾಭವಾಯಿತು, ಅವನು ಅಂದುಕೊಂಡ ಈ ದಿನ ನನಗೆ ಅದೃಷ್ಟದ ದಿನ ಅಂತ. ಅಂದರೆ ದಿನ ಒಂದೇ, ಬಟ್ ಒಬ್ಬೊಬ್ಬನಿಗೆ ಒಂದೊಂದು ಥರ ಕಾಣ್ತಿದೆಯಲ್ಲ ಹೆಂಗೆ?
ಹಾ ಸರ್.
ಅವರ ಅನುಭವದ ಮೇಲೆ ಅವರು ನಿರ್ಧಾರ ಮಾಡ್ತಾರೆ ಇದು ಅದೃಷ್ಟವೋ ದುರಾದೃಷ್ಟವೋ ಅಂತ. ಹಾಗಾಗಿ ಮೊದಲು ಅರ್ಥ ಮಾಡ್ಕೋ, ಒಬ್ಬ ಮನುಷ್ಯನಾಗಿ, ಅರ್ಥಾತ್ ಬುದ್ಧ ಬ ಬುದ್ಧ ಭಗವಾನರು, ಬುದ್ಧ ದೇವ ನನಗೆ ಜ್ಞಾನೋದಯ ಆಗಲಿಕ್ಕೆ ಒಳ್ಳೆಯ ದಿನವನ್ನು ಕಾಯ್ತಾ ಕೂರ್ತೀನಿ ಅಂತ ಅವನು ಅಂದ್ಕೊಳ್ಳೇ ಇಲ್ಲ.
ಹೌದು ಸರ್.
ಅವನು ಪ್ರಯತ್ನ ಪಟ್ಟು ಎಂದು ಅವನಿಗೆ ಜ್ಞಾನೋದಯವಾಯಿತು, ಅದನ್ನೇ ಒಳ್ಳೆಯ ದಿನ ಅಂತ ಇಡೀ ಜಗತ್ತು ಪೂಜೆ ಮಾಡುತ್ತೆ.
ಹಾ ಸರ್.
ಒಳ್ಳೆಯ ದಿನಕ್ಕೋಸ್ಕರ ಕಾಯೋದು ಎಂದಿಗೂ ಅದು ಮೂರ್ಖತನ. ಯಾಕಂದರೆ ಆ ಒಳ್ಳೆಯ ದಿನ ಬರದೇ ಇರಬಹುದು, ಅದು ಬರೋ ಅಷ್ಟರಲ್ಲಿ ನೀವೇ ಇರದೇ ಇರಬಹುದು.
ಹಾ ಸರ್.
ಹೌದಲ್ಲ?
ಹೌದು ಸರ್. ಹೌದು ಸರ್.
ಒಳ್ಳೆಯ ದಿನ ಅದು ನಮ್ಮ ಮನಸ್ಸಿನ ಆಲೋಚನೆಗಳಿಂದ ಆಗುವಂಥದ್ದೇ ಹೊರತು ಪ್ರಕೃತಿಯಿಂದ ಒಳ್ಳೆಯ ದಿನ ಕೆಟ್ಟ ದಿನ ಅಂತ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಅಷ್ಟೇ, ಅದು ಒಳ್ಳೇದು ಮಾಡ್ಕೊಳ್ಬೇಕು ಕೆಟ್ಟದ್ದು ಮಾಡ್ಕೊಳ್ಬೇಕು, ಅದು ನಮಗೆ ಬಿಟ್ಟಿದ್ದು.
ಹಾ ಸರ್.
ನಾನು ಈ ಕ್ಷಣದಿಂದಲೇ ಒಳ್ಳೆಯ ಕೆಲಸಕ್ಕೆ ತಡ ಮಾಡಬಾರ್ದು, ಕೆಟ್ಟ ಕೆಲಸಕ್ಕೆ ಅವಸರ ಮಾಡಬಾರ್ದು.
ನಿಮಿಷ. ಹಾ ಸರ್. ಹಾ ಸರ್.
ನೀನೇನು ಒಳ್ಳೇದು ಮಾಡಬೇಕು, ಒಬ್ರಿಗೆ ಸಹಾಯ ಮಾಡಬೇಕು, ಒಬ್ರಿಗೊಂದು thanks ಹೇಳಬೇಕಾ, ನಾಳೆ ಬೆಳಿಗ್ಗೆ ಹೇಳೋಣ ಅಂತ ಸುಮ್ಮನೆ ಆಗಬಾರ್ದು. Thanks ಹೇಳೋದು ಅದು ಒಳ್ಳೆಯ ಕೆಲಸ, ಅದನ್ನು ಈ ದಿನನೇ ಮಾಡಿಬಿಡ್ಬೇಕು.
ಹಾ ಸರ್.
ಯಾಕಂದ್ರೆ ಬೆಳಿಗ್ಗೆ ಎದ್ದಾಗ ನೀನಿಲ್ಲದೆ ಇರ್ಬೋದು, ಇಲ್ಲ ಅವನಿಲ್ಲದೆ ಇರ್ಬೋದು.
ಇದೆ.
ಸರ್ ಹೆಂಗಾಗ್ಬಿಟ್ಟೆ ಹೆಂಗಾಗ್ಬಿಡ್ತಂದ್ರೆ ಸರ್, ನಾನು ಹಿಂಗ್ ಮಾಡಿ ಮಾಡಿ ಒಂದು ಪಾಪ ನಮ್ಮ ಅಕ್ಕ ನನ್ನನ್ನೇ ನಂಬಿರೋದು ಸರ್. ಗಾಡಿ ಡ್ರೈವರ್ ನಮ್ಮ ನಮ್ದೇ ಗಾಡಿ ಸರ್, ಇದು ಗಾಡಿ ಲಾರಿ.
ಹ್ಮ್
ನಾನು ಹುಟ್ಟಿದ ಹಬ್ಬದ ದಿವಸದ ತನಕನು ಸರ್ ಗಾಡಿ ಓಡ್ಸ್ ಸರ್, ಮನ್ಸಿಗೆ ಏನೇನೋ ಇದು ಎಲ್ಲಿ ನೀನ್ ಏನಾದ್ರೂ ಮಾಡ್ಬಿಡ್ತೀನೋ, ಆ ಅವತ್ತಿನ ದಿವಸ ಬಿಟ್ಟು ಒಳ್ಳೆಯವನಾಗಿ ಹಂಗೆ ಎಲ್ಲ ಯೋಚನೆ ಮಾಡ್ಕೊಂಡು ತುಂಬಾ ವ್ಯರ್ಥ ಮಾಡ್ಕೊಂಡ್ಬಿಟ್ಟೆ ಸರ್.
ನೋಡಪ್ಪ, ಈ ದಿನ ನೀನು ನನ್ನ ಜೊತೆ ಮಾತಾಡ್ತಿದೀಯಲ್ಲ ಈಗ ಎಂಟು ಗಂಟೆ ನಲವತ್ತಾರು ನಿಮಿಷ, ಇದೇ ನಿನ್ನ ಜೀವನದಲ್ಲಿ ಒಳ್ಳೆಯ ದಿನ.
ಅಪ್ಪ. ಹಾ ಸರ್. ಹಾ ಸರ್. ಹಾ ಸರ್.
ಈಗಲೇ ನೀನು ಮನಸ್ಸು ಮಾಡಬೇಕು ಕೆಟ್ಟದ್ದನ್ನು.
ಹಾ ಸರ್.
ಅಂದರೆ ನನ್ನ ಕಾಲಿಗೆ ಚುಚ್ಚಿರುವ ಮುಳ್ಳನ್ನು ಅಥವಾ ದೇಹದಲ್ಲಿ ಆಗಿರುವ ಗಾಯಕ್ಕೆ ಔಷಧಿ ಸಿಂಪಡಿಸಿಕೊಳ್ಳೋಕೆ ಅಥವಾ ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಅಥವಾ ಗಾಯವನ್ನು ದೂರ ಮಾಡಿಕೊಳ್ಳಿಕ್ಕೆ ಔಷಧಿಯನ್ನು ಹಾಕೊಳ್ಳೋಕೆ ಒಳ್ಳೆ ದಿನಕ್ಕೋಸ್ಕರ ಕಾಯ್ದರೆ ಆ ಗಾಯ ಆ ಒಳ್ಳೆ ದಿನ ಬರುವಷ್ಟರಲ್ಲಿ ಇಡೀ ದೇಹವನ್ನು ಸುತ್ತಿಕೊಂಡು ದೇಹವನ್ನೆಲ್ಲ ಆವರಿಸಿ ನನ್ನ ಸಾವನ್ನೇ ತಂದು ಬಿಡ್ಬೋದು.
ಹಾ ಸರ್. ಹೌದು ಸರ್.
ಗಾಯಕ್ಕೆ ಔಷಧಿ ಹಾಕ್ಲಿಕ್ಕೆ ಒಳ್ಳೆ ದಿನವನ್ನು ಹೇಗೆ ನಾವು ಕಾಯೋದಿಲ್ವೋ ಹಾಗೆ ನಾವು ನಮ್ಮ ಚಟಗಳನ್ನು ಬಿಡ್ಲಿಕ್ಕೆ ಒಳ್ಳೆ ದಿನ ಕಾಯೋದು ಅದು ಅತಿ ಮೂರ್ಖತನ.
ಹೌದು ಸರ್.
ಈ ಕ್ಷಣವೇ ಒಳ್ಳೆಯ ದಿನ, ಅದು ಈಗಲಿಂದಲೇ ಆಗಬೇಕು.
ಹಾ ಸರ್.
ಅದನ್ನು ಈಗಲಿಂದಲೇ ಮಾಡುವ ಶಕ್ತಿ ನಿಮಗಿದೆ.
ಹ್ಮ್ ಸರ್.
ಧರ್ಮದ ಬಗ್ಗೆ ಚಿಂತನೆ ಮಾಡಿ. ಅದು ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅಂತಲ್ಲ, ಯಾವುದು ಅಂದರೆ ನಾವು ಇತರರಿಗೆ ಹೊರಗಡೆಯವರಿಗೆ ಉಪಕಾರ ಮಾಡೋದು ಆಮೇಲೆ, ಬಟ್ ಸ್ವಯಂ ನಮ್ಮ ದೇಹಕ್ಕೆ ನಮ್ಮ ಮನಸ್ಸಿಗೆ ನಾವು ಅತ್ಯಂತ ಪ್ರೀತಿಯಿಂದ ನಮ್ಮ ಜೊತೆ ನಾವು ವರ್ತಿಸಬೇಕು.
ಹಾ ಸರ್.
ನಮಗೆ ನಾವು ಶಿಕ್ಷೆ ಕೊಟ್ಟುಕೊಂಡು ಇನ್ಯಾರಿಗೂ ಒಳ್ಳೇದು ಮಾಡೋದು ಏನು ಅರ್ಥ ಇದೆ ಅದಕ್ಕೆ?
ಹಾ ಸರ್.
ನಿಮ್ಮ ಅಕ್ಕನಿಗೆ ಒಳ್ಳೇದು ಮಾಡಬೇಕು, ನಿಮ್ಮ ಸಮ ಕುಟುಂಬಕ್ಕೆ ಒಳ್ಳೇದು ಮಾಡಬೇಕು, ಇವರೆಲ್ಲರನ್ನೂ ನೀನು ಪೋಷಿಸಬೇಕಾದ್ರೆ ಮೊದಲು ನೀನು ಎಲ್ಲ ರೀತಿಯಲ್ಲೂ ಗಟ್ಟಿಯಾಗಿರಬೇಕು.
ಹೌದು ಸರ್. ಸರ್ ನನ್ನನ್ನೇ ಪಾಪ ನಂಬಿದ್ದಾರೆ ಸರ್.
ಡಾಕ್ಟ್ರಿಗೆ ಮಲೇರಿಯಾ ಆಗಲ್ಲ, ಡಾಕ್ಟ್ರೇ ಏನೋ ಕಾಯಿಲೆ ಬಂದಲ್ಲಿ ಮಲಗಿದ್ದಾನೆ ಅಂದಾಗ ಒಂದು ಪೇಷಂಟ್ ಏನು ನೋಡ್ತಾನೆ?
ಹೌದು ಸರ್.
ಹಾಗಾಗಿ ಒಳ್ಳೆಯ ದಿನಕ್ಕೋಸ್ಕರ ಕಾಯುವುದರಲ್ಲಿ ಅರ್ಥವಿಲ್ಲ. ಬುದ್ಧ ಭಗವಾನರು ಮನೆಯನ್ನು ಬಿಟ್ಟು ಈ ಹೆಂಡತಿ, ಮಕ್ಕಳು, ಸಂಸಾರ ಇದು ಯಾವುದೂ ಬೇಡ, ನಾನು ರಾಜನ ಮಗನಾಗಿದ್ರೂ ಕೂಡ ಸತ್ಯ ಬೇರೆನೇ ಇದೆ.
ಹಾ ಸರ್.
ಈ ವೈಭೋಗ, ಕಾಮ, ಮೋಹ, ಮಕ್ಕಳು, ಮರಿ, ಸಂಬಂಧ, ಪ್ರತಿಷ್ಠೆ, ರಾಜ್ಯಭಾರ, ಈ ಹೊಡೆದಾಟ ಇದೆಲ್ಲ ಇಲ್ಲ. ನಾನು ಇದನ್ನು ಮೀರಿದ್ದೇನೋ ಒಂದು ಬದುಕು ಬೇಕು. ನೋಡಿ, ಆತ ಬಾಲ್ಯದಲ್ಲೇ ಅಸಿತ ಮುನಿಗಳು ಹೇಳಿರ್ತಾರೆ ಶುದ್ಧೋಧನನಿಗೆ, ನೋಡಪ್ಪ ನಿನ್ನ ಮಗ ಒಂದೋ ಇಡೀ ಜಗತ್ತನ್ನು ಆಳುವ ದೊಡ್ಡ ರಾಜ ಆಗ್ತಾನೆ, ಇಲ್ಲ ಇಡೀ ಜಗತ್ತಿಗೆ ಬೆಳಕು ನೀಡುವ ಸನ್ಯಾಸಿ ಆಗ್ತಾನೆ. ಈಗ ನಿನಗೆ ಏನಾಗಬೇಕು ಅದು ನಿನಗೆ ಬಿಟ್ಟಿದ್ದು ಅಂತ. ಆಗ ಸನ್ಯಾಸಿ ಆಗಬಾರ್ದು. ಈಗ ರಾಜ ನನ್ನ ಮಗ ರಾಜನೇ ಆಗ್ಲಿ ಅಂತ ಆಸೆ ಪಡ್ತಾನೆ, ಸನ್ಯಾಸಿ ಆಗ್ಲಿ ಅಂತ ಆಸೆ ಪಡ್ತಾನೆ? ಇಲ್ಲ. ಈ ಬುದ್ಧ ಭಗವಾನ ಅಂದ್ರೆ ಬುದ್ಧನಾಗಿರ್ಲಿಲ್ಲ ಆ ಗೌತಮ, ಸನ್ಯಾಸಿ ಆಗಬಾರ್ದು ಅಂತ ಅವನಿಗೆ ಹೊರಗಡೆ ಇರುವ ದುಃಖ ಏನನ್ನೂ ತೋರಿಸದೆ ಒಳಗಡೆ ಸುಖವಾಗಿ ಬೆಳೆಸ್ಬಿಟ್ರು.
ಹೌದು. ಹ್ಮ್ ಸರ್.
ಬುದ್ಧ ಭಗವಾನ ಆತ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ಮನೆ ಬಿಟ್ಟಿದ್ದು, ಮದುವೆ ಆಗಿ ಮಕ್ಕಳಾಗಿ ಎಲ್ಲ ಆದಮೇಲೆ.
ಹ್ಞೂ ಸರ್.
ಮನೆ ಬಿಡ್ಲಿಕ್ಕೆ ಇಪ್ಪತ್ತೊಂಬತ್ತರವರೆಗೂ ಬುದ್ಧ ಭಗವಾನ್ರು ಯಾಕೆ ಕಾದ್ರು? ಒಳ್ಳೆ ದಿನಕ್ಕಾದ್ರ? ಇಲ್ಲ. ಅದೇನಾಗಿತ್ತು ಅಂದ್ರೆ, ಈ ನನ್ನ ಮಗ ಎಲ್ಲಿ ಸನ್ಯಾಸಿಯಾಗಿ ಹೋದ್ರೆ ಇರೋನೊಬ್ಬ ಮಗ ರಾಜ್ಯ ನೋಡ್ಕೊಳ್ಳೋಕೆ ಯಾರೂ ಇರಲ್ಲ, ಇಲ್ಲ ಇವನನ್ನು ಸನ್ಯಾಸಿ ಆಗ್ಲಿಕ್ಕೆ ಬಿಡಬಾರ್ದು ಅಂತ ಅವನಿಗೆ ಒಳಗಡೆ ಹೊರಗಡೆ ಇರುವ ಸಾವು ನೋವು ದುಃಖ ಇದು ಯಾವುದನ್ನೂ ತೋರಿಸದೆ ಬುದ್ಧನನ್ನು ಒಳಗಡೆನೆ ರಾಜನಂತೆ ಬದುಕಿಸಿ ಬೆಳೆಸ್ಬಿಟ್ಟಿದ್ರು.
ಇಲ್ಲ ಸರ್.
ಅವನು ಒಂದು ದಿನ ಹೀಗೆ ಹೊರಗಡೆ ಬಂದಾಗ ಅಲ್ಲಿ ರೋಗಿಯನ್ನು ನೋಡ್ದ, ವಯಸ್ಸಾದವರನ್ನು ನೋಡ್ದ, ಸತ್ತವರನ್ನು ನೋಡ್ದ.
ಹ್ಞೂ ಸರ್.
ಆ ಚಂದಕನನ್ನು ಕೇಳ್ದ, ಆ ಅಸಿಸ್ಟೆಂಟ್ನ, ಅಂದರೆ ಆ ಕುದುರೆ ರಥವನ್ನು ಓಡಿಸ್ತಕ್ಕಂಥವನನ್ನ, ಚಂದಕ ಯಾರವನು ಹಂಗೆ ಕುಂಟ್ಕೊಂಡು ಹೋಗ್ತಿದ್ದಾನಲ್ಲ, ಯಾರವನು? ಅಯ್ಯೋ ಅವನೊಬ್ಬ ರೋಗಿ. ರೋಗಿ ಅಂದ್ರೇನು ಅಂತನ್ ಬುದ್ಧ, ಯಾಕಂದ್ರೆ ಅಲ್ಲಿವರೆಗೂ ಅವನಿಗೆ ಏನೂ ಪರಿಚಯ ಮಾಡಿಕೊಟ್ಟಿಲ್ಲ, ಎಲ್ಲಿ ಸನ್ಯಾಸಿ ಆಗ್ಬಿಡ್ತಾನೋ ಅಂತ.
ಹಾಂ ಸರ್.
ರೋಗಿ ಅಂದ್ರೇನು ಅಂತನ್ ಬುದ್ಧ. ಮನುಷ್ಯ ಹುಟ್ಟಿದ ಮೇಲೆ ಅವನು ಹುಟ್ಟಿನಿಂದಲೇ ಸಾವು ರೋಗ ಇವೆಲ್ಲವನ್ನ ಬುತ್ತಿಲಿ ಇಟ್ಕೊಂಡೇ ಬಂದಿರ್ತಾನೆ, ಇದನ್ನೆಲ್ಲ ಅನುಭವಿಸ್ಲೇಬೇಕು. ಹೌದಾ? ಮತ್ತೆ ಅಲ್ಲಿ ಹೋಗ್ತಿದ್ದಾನಲ್ಲ, ಬೆನ್ನು ಬಾಗಿದೆ, ವಯಸ್ಸಾದ ಒಂಥರ, ಅವ್ರು ಅವನು ಯಾರು ಹಂಗೋಗ್ತಾನೆ, ಅವನು ಯಾಕೆ ಹಂಗೋಗ್ತಿದ್ದಾನೆ, ಅವನಿಗೆ ವಯಸ್ಸಾಗಿದೆ, ವಯಸ್ಸಾಗುವುದು ಅಂದ್ರೆ ಏನು ಅಂತನ್ ಬುದ್ಧ. ಅಲ್ಲಪ್ಪ, ಹುಟ್ಟಿದ ಮನುಷ್ಯ ಒಂದು ದಿವಸ ವಯಸ್ಸಾಗಲೇಬೇಕು, ಒಂದು ದಿವಸ ಸಾಯಲೇಬೇಕು. ಹೌದಾ? ಆಮೇಲೆ ಆ ನಾಲ್ಕು ಜನ ಯಾರನ್ನ ಹೊತ್ಕೊಂಡು ಹೋಗ್ತಿದ್ದಾರಲ್ಲ, ಅವನು ಯಾರು? ಅದು ಶವ, ಹೆಣ. ಹೆಣ ಅಂದ್ರೇನು ಅಂತನ್ ಬುದ್ಧ. ಅಯ್ಯೋ, ಮನುಷ್ಯ ಸತ್ತ ಮೇಲೆ ಅವನು ಹೆಣ. ಹೌದಾ? ಹಂಗಾದ್ರೆ ನಾನು ಒಂದಿವ್ಸ ಸಾಯ್ತೀನಿ ಅಂದ ಬುದ್ಧ.
ಹ್ಞೂ ಸರ್.
ಹೌದಪ್ಪ, ನಾನೂ ಸಾಯ್ತೀನಿ. ನಿನ್ನ ಅರಮನೆಯ ಕುದುರೆಯ ರಥವನ್ನು ರಥವನ್ನು ಓಡಿಸುವ ನಾನು ರಥಿಕ, ನಾನೂ ಸಾಯ್ತೀನಿ. ರಾಜನ ಮಗ ಆಗಿರೋ ನೀನೂ ಸಾಯ್ತೀಯ, ನಿಮ್ಮ ತಂದೆ ರಾಜನೂ ಸಾಯ್ತಾನೆ. ಬುದ್ಧನಿಗೆ ತಲೆಕೆಟ್ಟುಂಟೋಯ್ತು. ಹೌದಾ, ಜಗತ್ತಲ್ಲಿ ಇಷ್ಟೆಲ್ಲ ದುಃಖ ಇದೆಯಾ? ಮತ್ತೆ ನಾನು ಒಂದಿವಸ ನನಗೂ ರೋಗ ಬರುತ್ತೆ, ನನಗೂ ವಯಸ್ಸಾಗುತ್ತೆ, ನಾನು ಒಂದಿವಸ ಸಾಯ್ತೀನಿ ಅನ್ನೋದಾದರೆ ಈ ಅರಮನೆ ವೈಭೋಗ ಇವಕ್ಕೆಲ್ಲ ಅಂಟ್ಕೊಂಡು ಕೂತ್ಕೊಂಡು ಕಡೆಯಲ್ಲಿ ವ್ಯಥೆ ಪಡೋದಕ್ಕಿಂತ ಈಗಲೇ ನಾನು ಇದನ್ನೆಲ್ಲ ಬಿಟ್ಬಿಡ್ತೀನಿ ಅಂತ ಅವನು ತಕ್ಷಣ ಆ ದಿನ ರಾತ್ರಿನೇ ಮನೆ ಬಿಟ್ಬಿಟ್ಟ.
ಹ್ಞೂ ಸರ್.
ನೋಡಿ, ಸತ್ಯ ಈ ಹೊರಗಿನ ನೋವು, ಸಾವು, ವಯಸ್ಸಾದ ಮುದುಕ ಇವ್ರನ್ನೆಲ್ಲ ನೋಡಿ ಅವನಿಗೆ ಸತ್ಯ ಇದಲ್ಲ ಬೇರೆ ಇದೆ ಅಂತ ಗೊತ್ತಾದಾಗ ತಡಿ ಒಳ್ಳೆ ದಿನ ಬರಲಿ ಆಮೇಲೆ ಮನೆ ಬಿಟ್ಟು ಹೋಗೋಣ ಅಂತ ಅವನು ಕಾಯಲಿಲ್ಲ, ತಕ್ಷಣ ಹೊರಟ.
ಹ್ಞೂ ಸರ್. ನೆಕ್ಸ್ಟ್ ಹ್ಞೂ ಸರ್.
ಹಾಗೆ ಸತ್ಯವನ್ನ, ಧರ್ಮವನ್ನ, ಸನ್ಮಾರ್ಗವನ್ನ ತಕ್ಷಣ ಹೊರಟು ನಿಲ್ಬೇಕೇ ಹೊರತು ಅದಕ್ಕೆ ಬ್ಯಾಂಕ್ ದರೋಡೆ ಮಾಡ್ಲಿಕ್ಕೆ ಒಳ್ಳೆ ದಿನ ಕಾಯ್ತಾರಲ್ಲ ಸ್ಕೆಚ್ ಹಾಕೊಂಡು ಹಂಗೆ ಕಾಯೋದಲ್ಲ ಅದು.
ಹೌದು ಸರ್.
ಹ್ಮ್ ಸಿಕ್ತಾ ಸ್ಪಷ್ಟತೆ ಸಿಕ್ತಾ?
ಹೌದು ಸರ್.
ಸರ್.
ಸ್ಪಷ್ಟತೆ ಸಿಕ್ತನಪ್ಪ ಅಂದೆ
ಸರ್ ಸ್ಪಷ್ಟತೆ ಸಿಕ್ತು ಸರ್. ಈ ಕ್ಷಣನೇ ಸರ್. ಇವತ್ ನಾಳೆ ನಾನು ಬೆಳಿಗ್ಗೆ ಎದ್ದು ಹ್ಮ್ ನಡಿತೀನಂತ ಏನ್ ಗ್ಯಾರಂಟಿ ಐತೆ ಸರ್?
ಅಲ್ವಾ?
ಇವತ್ತಿನ ದಿವಸ. ಹ್ಞೂ ಸರ್, ಗೊತ್ತಾಯ್ತು.
ಅಲ್ವಾ? ಅಂದಮೇಲೆ ನಿಮ್ಮ ಅಪ್ಪ, ಅಮ್ಮ, ಅಕ್ಕ ಇವರೆಲ್ಲರನ್ನು ಪ್ರೀತಿಯಿಂದ ಮುದ್ದಿಸಿ, ಪ್ರೀತಿ ಮಾಡಿ, ಆಶೀರ್ವಾದ ತಗೊಂಡು ಅವ್ರಿಗೇನೋ ಒಂದು ತಿನ್ನೋದು ಕೊಡಿಸಿ, ನಗಿಸಿ, ಸಂತೋಷಪಡಿಸಿ.
ಅಮ್ಮ.
ಕಾರಣ, ನಾಳೆ ಬೆಳಿಗ್ಗೆ ಬಿಡು ಮಾಡೋಣ ಅಥವಾ ಮುಂದಿನ ವರ್ಷ ನಗ್ಸೋಣ ಬಿಡು, ಈಗ ದುಃಖದಲ್ಲಿದ್ದೀನಿ, ನನಗೆ ಸಮಸ್ಯೆ ಇಲ್ಲ. ನೀವು ಸಂತೋಷವನ್ನು ಮುಂದೂಡಬೇಡಿ, ಅದನ್ನು ಈಗಲೀಗಲೇ ಪೂರೈಸ್ಕೊಳ್ಳಿ. ಅಕ್ಕ thanks, ಬಾವ thanks, ಅಪ್ಪ thanks.
ಹ್ಮ್ thanks thanks.
ಯಾಕಂದ್ರೆ ಈ ನಾನು ಮರ್ತೇ ಬಿಟ್ಟಿದ್ದೀನಿ ಯಾಕೆ, ಅಯ್ಯೋ ಬಿಡು thanks ಹೇಳ್ದಿದ್ರು ಆಗುತ್ತೆ, ಮುಂದೆ ಯಾವತ್ತೋ ಒಂದು ದಿವಸ ಹೇಳಿರಾಯಿತು. ಯಾವತ್ತೋ ಒಂದು ದಿವಸ. ಈ ಕ್ಷಣ ಅನ್ನೋದೇ ಜೀವನ, ನಾಳೆ ಅನ್ನೋದು ಒಂದು ಭರವಸೆ ಅಷ್ಟೇ
ಭರವಸೆ ಸರ್.
ಅಲ್ವಾ?
ಸೊ ಸರ್ ಹುಟ್ಟಿದ ದಿನ ಅಂದ್ರೆ ಅದು ಏನು ಸರ್? ಅದು ಹುಟ್ಟಿದ ದಿನ ಅಂದ್ರೆ ಒಟ್ಟಿಗೆ ಜನರು ಆಚ
ನೋಡಿ, ಆಧ್ಯಾತ್ಮದ ಪ್ರಕಾರ ಹುಟ್ಟಿದ ದಿನ ಅಂದರೆ ಅದು ಸತ್ಯವನ್ನು ಕಂಡುಕೊಳ್ಳಬೇಕಾದ ಅನಿವಾರ್ಯ ದಿನ. ಅಂದರೆ ನಾನು ಹುಟ್ಟಿದೆ ಅಂದ್ರೆ ಅದರ ಅರ್ಥ ಮನುಷ್ಯನಾಗಿ ಹುಟ್ಟಿದ್ದೀನಿ, ನನ್ನ ಪೂರ್ವದ ಕರ್ಮಗಳಿಗನುಸಾರವಾಗಿ ಒಂದಷ್ಟು ಸಾವು ಅಲ್ಲ, ದುಃಖ, ನಷ್ಟ, ಸೋಲು, ಗೆಲುವು, ಸಂತೋಷ, ಈ ಮಿಶ್ರಣವಾದ ಬದುಕನ್ನು ಸ್ವೀಕರಿಸಲಿಕ್ಕೆ ನಾನಿಲ್ಲಿ ಬಂದಿದ್ದೀನಿ. ಒಬ್ಬ ಕುರುಡನಾಗಿ ಹುಟ್ಟುತ್ತಾನೆ, ಆ ಕುರುಡನಿಗೂ ಅದು ಹುಟ್ಟು ಹುಟ್ಟು ದಿನ, ಹೌದಲ್ಲಪ್ಪ?
ಹ್ಞೂ ಸರ್.
ಕಾಲಿಲ್ಲದೆ, ಕೈಯಿಲ್ಲದೆ, ಕಣ್ಣಿಲ್ಲದೆ ಯಾವ್ದ್ಯಾವುದೋ ರೀತಿಯಲ್ಲಿ ಹುಟ್ಟುತ್ತಾರೆ. ಅದನ್ನು ಅವ್ರು ನಾವು ಅದು ಹುಟ್ಟು ದಿನ ಅಲ್ಲ ಅಂತ ನಾವು ಹೇಳಲಿಕ್ಕಾಗಲ್ಲ. ನೀನು ಹೆಂಗೆ ಹುಟ್ಟುತ್ತೀಯೋ, ಯಾವ ಅಂಗಾಂಗಗಳ ವೈಫಲ್ಯದಿಂದ ಹುಟ್ಟುತ್ತೀಯೋ ಒಟ್ಟಿನ ಪ್ರಶ್ನೆ ಅದಲ್ಲ. ಆದರೆ ಮನುಷ್ಯನಾಗಿ ಬಂದಿದ್ದೀನಿ, ನನಗೆ ವಿವೇಕ ಇದೆಯಾ? ಕಣ್ಣಿಲ್ಲದೆ ಕಾಲಿಲ್ಲದೆ ಇದು ಒಂದು ರೀತಿಯ ಬದುಕಾದರೆ, ಬುದ್ಧಿ ಇಲ್ಲದೆ ವಿವೇಕ ಇಲ್ಲದೆ ಜ್ಞಾನವಿಲ್ಲದೆ ಹೋಗುವುದಿದೆಯಲ್ಲ, ಇದು ಅತ್ಯಂತ ದೊಡ್ಡ ದರಿದ್ರ ಜೀವನ.
ಹ್ಞೂ ಸರ್.
ದರಿದ್ರತನ ಅಂದರೆ ಹಣವಿಲ್ಲದೆ ಇರುವುದಲ್ಲ, ಆದರೆ ಭರವಸೆ ಇಲ್ಲದೆ ಇರುವುದು, ಜ್ಞಾನವನ್ನು ಪಡೆದುಕೊಳ್ಳದೆ ಇರುವುದು, ತತ್ವಚಿಂತನೆಯನ್ನು ಮಾಡದೇ ಇರುವುದು, ಬರೀ ಹಣ ದುಡಿದು ಬರೀ ಕುಡಿದು ಬರೀ ದೇಹವನ್ನು ಅಶುದ್ಧಿ ಮಾಡಿಕೊಂಡು ಬದುಕೋದಿದೆಯಲ್ಲ, ಇದು ದರಿದ್ರವಾದ ಬದುಕು.
ಹ್ಞೂ
ಹುಟ್ಟು ದಿನ ಅಂದರೆ ನೋಡಿ, ಈ ದಿನ ಅರ್ಥಾತ್ ನಮಗೆ ಇಪ್ಪತ್ತಾರನೇ ವರ್ಷದ ಹುಟ್ಟು ದಿನ ಅಂದ್ರೆ ಅರ್ಥ, ನಾವು ಹೋಗ್ತಾ ಹೋಗ್ತಾ ಏನು ಚಿಕ್ಕವರಾಗಲ್ಲ, ಹೋಗ್ತಾ ಹೋಗ್ತಾ ಸಾವಿನ ಕಡೆ ಹೋಗ್ತಾ ಇದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ಈ ವರ್ಷ ಹುಟ್ಟುಹಬ್ಬ ಬಂತು ಅಂದರೆ ಸಾವಿಗೊಂದು ದಿನ ಹತ್ರ ಆದೆ ಅಂತ ಅರ್ಥ.
ಹ್ಞೂ ಸರ್.
ಅದು ಸಂತೋಷ ಪಡುವ ದಿನವಾ ಇರ್ಬೋದು. ಹೌದಪ್ಪ, ನಾನು ಸಾವಿನ ಆ ಗುರಿಗೆ ಒಂದು ವರ್ಷ ಹತ್ರ ಆಗ್ತಾ ಇದ್ದೀನಿ ಅಂತ. ಒಂದು ಹುಟ್ಟು ಹಬ್ಬ ಬಿಟ್ಬಿಡಿ, ಪ್ರತಿದಿನ ಸೂರ್ಯ ಮುಳುಗುತ್ತಲ್ವಲ್ಲಪ್ಪ, ಆ ಸೂರ್ಯ ಒಬ್ಬನೇ ಮುಳುಗ್ತಾನ?
ಹಾ ಸರ್.
ಇಲ್ಲ, ನಮ್ಮೆಲ್ಲರ ಇಡೀ ಇಪ್ಪತ್ನಾಲ್ಕು ಗಂಟೆಗಳ ಆಯಸ್ಸನ್ನು ಹೊತ್ಕೊಂಡು ಮುಳುಗ್ತಾ ಇದ್ದೀನಿ. ಅಂದರೆ ಸೂರ್ಯ ಮುಳುಗ್ತು ಅಂತ ಅಂದರೆ ಒಂದಿನ ನಾವು ಸಾವಿಗತ್ರ ಅದು ಅಂತ.
ಹ್ಞೂ ಸರ್.
ಅಂದರೆ ಸೂರ್ಯ ಮುಳುಗೋದು ಅಂದರೆ ಎಂಥ ಸತ್ಯ ಇಟ್ಟಿದ್ದಾನೆ ಭಗವಂತ.
ಹ್ಮ್ ಹ್ಞೂ ಸರ್.
ನಾವು ಅಂತೀವಿ ವಾವ್ ಸೂರ್ಯ ಮುಳುಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ವಾವ್ ಅಂತ. ಬಟ್ ಸತ್ಯ ಅಂದ್ರೆ ಅದು ನಿಮ್ಮ ಒಂದಿನದ ಆಯಸ್ ತಗೊಂಡು ಹೋಗ್ತಾ ಇದೆ.
ಹೌದು ಸರ್.
ಸರಿ, ಆಯಸ್ ತಗೊಂಡು ಹೋಗೋದು ನಿಲ್ಸೋಕ್ಕಾಗಲ್ಲ. ಬಟ್ ನಾವು ಚಿಂತನೆ ಮಾಡಬೇಕಾಗಿರೋದು, ಈ ದಿನವನ್ನು ನಾವು ಸುಮ್ಮನೆ ವ್ಯರ್ಥವಾಗಿ ಕಳೆದಿದ್ರೆ ನಾವು ದುಃಖ ಪಡಬೇಕು.
ಹ್ಞೂ ಸರ್.
ಇಲ್ಲಪ್ಪ, ನಾವು ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡೋದು, ಒಳ್ಳೆ ವಿದ್ಯೆಯನ್ನು ಜ್ಞಾನವನ್ನು ಪಡ್ಕೊಂಡು, ಯಾವುದೋ ಒಳ್ಳೆ ಪ್ರವಚನ ಕೇಳೋದು, ಒಳ್ಳೆಯದೇನೋ ತಿಳ್ಕೊಂಡು ಅನ್ನೋದಾದರೆ ಆ ದಿನ ಸಾರ್ಥಕ. ಹಾಗಾಗಿ ಪ್ರತಿ ಹುಟ್ಟುಹಬ್ಬ ನಮ್ಮ ಸಾವಿಗೆ ಹತ್ತಿರವಾಗ್ತಾ ಇರುವುದನ್ನು ಸೂಚಿಸುತ್ತೆ. ನಾವು ಅದನ್ನು ಮರೆತು ಬಿಟ್ಟು ಎಂಜಾಯ್ ಮಾಡ್ತೀವಿ, ಮಾಡಬಾರ್ದು ಅಂತ ಅಲ್ಲ.
ಹ್ಞೂ ಸರ್. ಹೌದು ಸರ್.
ಬಟ್ ನಾವು ಒಂದು ವರ್ಷ ಸಾವಿಗೆ ಹತ್ರ ಆದು ಅನ್ನೋದನ್ನು ಎಚ್ಚರವಾಗಿದ್ದುಕೊಂಡ್ರೆ, ಓ ನಮ್ಮ ಸಮಯ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ ಅಂದಮೇಲೆ ನಾವು ಹೆಚ್ಚು ಹೆಚ್ಚು ಬೇಗ ಜ್ಞಾನವನ್ನು ಅಥವಾ ಗುರುಪಾದಗಳಿಗೆ ಶರಣಾಗಿ ಭಗವಂತನ ಚಿಂತನೆ ಮಾಡ್ತಾ ಲೋಕಕ್ಕೆ ಯಾವುದೂ ನಮ್ಮಿಂದ ಕಂಟಕವಾಗದಂತೆ ನಾವು ಬದುಕಬೇಕು, ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಬದುಕಬೇಕು, ನಮ್ಮ ಸಮಯ ಇನ್ನು ಕಡಿಮೆ ಇದೆ ಎಂದುಕೊಂಡು ನಮ್ಮ ಕಾರ್ಯವನ್ನು ಇನ್ನೊಂಚೂರು ವೇಗಗೊಳಿಸಿಕೊಳ್ಳುವುದಕ್ಕೆ ಅದು ಉಪಕಾರ ಮಾಡಬೇಕು.
ಆಗ್ತಾ ಇದೆ. ಹ್ಞೂ ಸರ್.
ಈಗ ಎಕ್ಸಾಮ್ ಬರೀತಾ ಇದ್ದೀರಾ, ಮೂರು ಗಂಟೆಗಳ ಎಕ್ಸಾಮ್ ಬರ್ದಿದ್ದೀರಾ ಯಾವತ್ತಾರು? ಫೈ ಎಕ್ಸಾಮ್ ಹತ್ತನೇ ಕ್ಲಾಸಲ್ಲಿ
ಸರ್ ಎಸ್ ಎಲ್ ಸಿ ಎಲ್ಲ ಬರೋದಿರಲ್ಲ ಸರ್.
ಬರ್ದಿದ್ರಾ?
ಹ್ಞೂ sir, exam I T I ಮಾಡಿ ಬಿಟ್ಟಿರೋದು ಸರ್.
ಆಯಿತು, ಎಕ್ಸಾಮ್ ಬರಿಬೇಕಾದ್ರೆ ಮೂರು ಗಂಟೆಗಳು ಅಂತ ಅವಕಾಶ ಇರುತ್ತೆ, ಹೌದಲ್ಲಪ್ಪ?
ಹ್ಞೂ ಸರ್.
ಕಡೇ ಅರ್ಧ ಗಂಟೆ ಇದೆ ಅಂತ ಕೂಗ್ತಾರೆ ಇನ್ವಿಜಿಲೇಟ್ರು, ಲಾಸ್ಟ್ ತರ್ಟಿ ಮಿನಿಟ್ಸ್ ಇದೆ ಅಷ್ಟೇ ಅಂತ ಹೇಳಿದಾಗ ಆಗ ನಾವು ನಿಧಾನಕ್ಕೆ ಬರೀತೇವ, ಇಲ್ಲ ಓಹ್ ಇನ್ನು ಮೂವತ್ತೇ ನಿಮಿಷ ಇದೆ ಅಂತ ಗೊತ್ತಾದಾಗ ಸ್ವಲ್ಪ ಬೇಗ ಬೇಗ ಬರೆಯೋಕ್ಕೆ ಶುರು ಮಾಡ್ತೀವಿ.
ಆವಾಗ ಹೌದು ಸರ್.
ಹಾಗೆ ಅಯ್ಯೋ ಹುಟ್ಟುಹಬ್ಬ ಬಂತು, ಇನ್ನು ನನಗಿರೋದು ಒಂದಿಷ್ಟು ಸಮಯ ಅಂತ ಗೊತ್ತಾದಾಗ ನಮ್ಮ ಕೆಲಸದ ವೇಗ ಹೆಚ್ಚಾಗಬೇಕು.
ಹೆಚ್ಚಾಗ್ಬೇಕು ಸರ್.
ಹ್ಞೂ ಇದು ಬಹಳ ಮುಖ್ಯ.
ಹೌದು ಸರ್.
ಆಯಿತು, ಒಳ್ಳೆಯದಾಗಲಿ. ಬಳೆ ನಿಮ್ಮ ಮೂಲಕ ಅನೇಕ ವಿಚಾರಗಳನ್ನು ಜನರಿಗೆ ಹೇಳಲಿಕ್ಕೂ ಉಪಕಾರ ಆಯಿತು. ಗಾಡ್ ಬ್ಲೆಸ್ you, ಒಳ್ಳೆಯದಾಗಲಿ. ನಿಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ.
ಸರ್ ಸರ್ ಒಬ್ಬ ಮನುಷ್ಯ ವೈರಾಗ್ಯಕ್ಕೋಸ್ಕರ ತಪ್ಪು ಮಾಡೋದು ಅದು ಅಧರ್ಮ ಅಲ್ವಾ ಸರ್?
ಖಂಡಿತ ವೈರಾಗ್ಯವನ್ನು ತಪ್ಪು ಮಾಡಿ ಪಡ್ಕೊಳ್ಳೋದು ಎಲ್ಲಿದೆಯಪ್ಪ?
ಹಾ ಸರ್.
ಆ ವೈರಾಗ್ಯ ತಪ್ಪು ಮಾಡಾದ ಮೇಲೆ ಬರೋದಲ್ಲ, ತಪ್ಪು ಮಾಡಿದಾಗ ಅವನಿನ್ನೂ ಪಾಪಿಷ್ಟನಾಗ್ತಾನೆ ಹೊರತು.
ಆಯ್ತು ಸರ್. ಹ್ಞೂ ಸರ್. ಹಾಂ ಸರ್.
ಈಗ ಈಗ ನಾವು ಹೇಳ್ತೀವಿ ಸ್ತ್ರೀ ಸಂಭೋಗದಿಂದ ವೈರಾಗ್ಯ ಬರುತ್ತೆ ಅಂತ. ಓ, ಸ್ತ್ರೀ ಸಂಭೋಗದಿಂದ ವೈರಾಗ್ಯ ಬರುತ್ತೆ ಅಂದ್ಕೊಂಡು ವೇಶ್ಯ ಸವಾಸ ಮಾಡೋದಲ್ಲ.
ಹಾ ಸರ್. ಹಾ ಸರ್.
ನಿಮ್ಮ ಪಾಲಿಗೆ ಹೆಂಡತಿ ಅಂತ ಬರ್ತಾಳಲ್ಲಪ್ಪ,
ಹಾ ಸರ್.
ಅಲ್ಲಿ ನೀವು ಆ ಕಾಮವನ್ನು ಅನುಭವಿಸಿ ಅಲ್ಲಿ ಪಡ್ಕೊಳ್ಬೇಕೆ ವೈರಾಗ್ಯವೇ ಹೊರತು, ಒಂದು ಕಾಮವನ್ನು ಅನುಭವಿಸದೆಯೇ ವೈರಾಗ್ಯ ಬರಬೇಕಂದ್ರೆ ಅದಕ್ಕೆ ಭಗವಂತನ ಆಶೀರ್ವಾದ ಇರಬೇಕು.
ಹೌದು ಸರ್.
ಇಲ್ಲ
ಸರ್ ನನಗೆ ಆಲ್ರೆಡಿ ಅದು ವೈರಾಗ್ಯ ಬಂದಿದೆ ಸರ್, ಆದ್ರೂ ನನಗೆ ಹಂಗ ಸುಮ್ನೆ ಪ್ರಶ್ನೆ ಸರ್, ನಿಮ್ ನಿಮ್ಮಿಂದ ಏನ್ ಬರುತ್ತೆ ಅಂತ ನನಗೊಂದು ಪ್ರಶ್ನೆ ಸರ್.
ಇರಲಿ ಇರಲಿ ಅದು ವೈರಾಗ್ಯ ವೈರಾಗ್ಯಕ್ಕೋಸ್ಕರ ತಪ್ಪು ಮಾಡೋದ್ರಲ್ಲಿ ಧರ್ಮ ಇಲ್ಲ.
ಹೌದು ಸರ್.
ಯಾವುದಾದ್ರೂ ಸರಿ ಅಷ್ಟೆ.
ಸರ್ ನಿಮಗೂ ಭಗವಂತನ ಇದಿದೆ ಸರ್. ನೀವು ನೀವು ಇವಾಗ ಹೇಳಿದ್ರಲ್ಲ ಸರ್ ನನಗೊಂದ್ ಮಾತು,
ಹ್ಞೂ
ನಿಮಗೂ ಆ ವೈರಾಗ್ಯ ಭಗವಂತನಿಂದ ನೀವು ಬಂದಿರೋದಂತ ನಿಮಗೂ ಅದೇ ತರ ಆಗಿದೆ ಸರ್.
<laughs> ಇರ್ಲಪ್ಪ, ನಾವು ಇನ್ನೂ ಹೆಜ್ಜೆ ಇಡ್ತಾ ಇರೋರು. ಬಟ್ ಏನಂದರೆ ಹೇಗೆ ಹೋಗಬೇಕು ಅಂತ ಗೊತ್ತಿದ್ದಾಗ ಅಥವಾ ಒಂದೊಳ್ಳೆ ದಾರಿಯಲ್ಲಿ ನಾವಿದ್ದಾಗ ಮಿಕ್ಕಿದ್ದನ್ನು ಭಗವಂತನೇ ನಮಗೆ ತೋರಿಸ್ತಾ ಹೋಗ್ತಾನೆ.
ಹ್ಮ್ ಸರ್.
ಹಾಗಾಗಿ ಒಳ್ಳೆಯವರ ಸಂಪರ್ಕದಲ್ಲಿ ಒಳ್ಳೆಯದ್ರ ಸಂಪರ್ಕ ಸಿ ಒಳ್ಳೆಯದರ ಸಂಪರ್ಕಕ್ಕೆ ಬರದೇ ಹೋದ್ರೂ ಪರವಾಗಿಲ್ಲ, ಕೆಟ್ಟದ್ದರ ಸಂಪರ್ಕಕ್ಕೆ ಹೋಗದೇ ಇದ್ರೆ ಸಾಕು, ಅದೇ ಒಳ್ಳೆಯದರ ಸಂಪರ್ಕ.
ಹಾ ಹೌದು ಸರ್, ಹೌದು ಸರ್.
ಅಂದರೆ ನಾನು ಸಿಗರೇಟ್ ಸೇದ್ತಾ ಇಲ್ಲ ಅನ್ನೋದು ಖಾತ್ರಿ ಅನ್ನೋದಾದರೆ ಸಿಗರೇಟ್ ಸೇದೋದ್ರ ಬಗ್ಗೆ ನಾನು ಮಾತಾಡೋದು ಬೇಕಾಗಿಲ್ಲ. ಸಿ ನಾನು ಸೇದ್ತಾ ಇಲ್ಲ ಅಷ್ಟೇ.
ಬೇಕಾಗಿದೆ ಸರ್. ಹ್ಮ್ ಸರ್.
ಸಿಗರೇಟ್ ಸೇದೋದ್ರಿಂದ ಅದಾಗುತ್ತೆ ಇದಾಗುತ್ತೆ, ನನಗದು ಬೇಡ, ನಾನು ಸೇದ್ತಾ ಇಲ್ಲ ಅಷ್ಟೇ.
ಹ್ಮ್ ಸರ್.
ಈಗ ನಾನು ಸಿಗರೇಟ್ ಸೇದ್ತಿರೋರಿಗೆ ನೋಡಪ್ಪ, ನೀನು ಸಿಗರೇಟ್ ಸೇದೋದ್ರ ಬದಲು ಆಗಾಗ ಸಿಗರೇಟ್ ಸೇದ ಸೇದಬೇಕು ಅಂತ ಅನಿಸಿದಾಗಲೆಲ್ಲ ಒಂದೊಂದು ಚಾಕ್ಲೇಟ್ ತಿನ್ನಪ್ಪ, ಒಂದೊಂದು ಪೇಪರ್ಮೆಂಟ್ ತಿನ್ನಪ್ಪ ಅಂತ ಹೇಳ್ಬೋದು. ಸಿಗರೇಟ್ ಸೇದದೇ ಇಲ್ಲ ಅನ್ನೋದಾದರೆ ಪೇಪರ್ಮೆಂಟ್ ವಿಚಾರ ಯಾಕೆ
ಯಾಕೆ?
ಅಲ್ವಾ?
ಹೌದು ಸರ್.
ಹಾಗಾಗಿ ಸಿಗರೇಟ್ ಸೇದ್ತಾ ಇದ್ದಾನೆ ಅಂದಾಗ ಅದು ಸೇದಬೇಡಪ್ಪ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಬದುಕಿನ ವಿಚಾರವೂ ಅಷ್ಟೇ, ವೈರಾಗ್ಯ ಅದು ಬರುತ್ತೆ ಆ ಸಮಯ ಬಂದಾಗ. ಬಟ್ ಏನಂದರೆ ನಾವು ಕೆಟ್ಟ ದಾರಿಯಲ್ಲಿರೋದು ಬೇಡ, ಇದ್ದೀವಿ ಅಂದಾಗ ತಿದ್ದುಕೊಳ್ಳೋದು ಬಹಳ ಮುಖ್ಯ. ಹ್ಞೂ ಒಳ್ಳೆಯದಾಗಲಿ, ಸಂತೋಷ ಆಯಿತು.
ಹಾ ಆಯ್ತು ಆಯ್ತು ಸರ್.
ಆಗ ಕರೆ ಮಾಡಪ್ಪ, ಶುಭವಾಗಲಿ.
ಆಯ್ತು ಸರ್.
ಸ್ನೇಹಿತರೆ ನೋಡಿ, ಇವರ ಪ್ರಶ್ನೆ ಸ್ವಲ್ಪ ವಿಚಿತ್ರವಾಗಿತ್ತು, ಆದರೂ ಇಲ್ಲಿ ಅನೇಕ ವಿಚಾರಗಳು ಪ್ರಸ್ತಾಪ ಆದವು. ಭಗವಂತ ಒಳ್ಳೇದು ಮಾಡಲಿ.